ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ ಗುರುವೃಂದಕ್ಕೂ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತು ನವಲಗುಂದದ ನಾಗಲಿಂಗ ಅಜ್ಜವರು ನೀವೆಲ್ಲ ಕೇಳಿರುವಂತೆ ಅವಧೂತರು, ಸಾಕ್ಷಾತ್ ಕಾಳಿಕಾದೇವಿಯ ಸ್ವರೂಪದವರು, ಅಪಾರವಾದಂಥ ಜ್ಞಾನ ಪಾಂಡಿತ್ಯ, ವಿಚಿತ್ರವಾದಂತಹ ಪವಾಡಗಳು, ಹೀಗೆ ಅನೇಕ ಕಾರಣಗಳಿಂದ ಎಲ್ಲ ಭಕ್ತರನ್ನು ಉದ್ಧಾರ ಮಾಡ್ತಾ ಇನ್ನೂವರೆಗೆ ಜಾಗೃತ ರೂಪದಲ್ಲಿ ಇರುವಂಥವರು. ಅವರ ಬಗ್ಗೆ ಇನ್ನೂ ಒಂದೆರಡು ವಿಶೇಷ ಪವಾಡಗಳನ್ನು ನಾನು ಹೇಳ್ತೀನಿ. ಒಂದು ಸಲ ಏನಾಗಿತ್ತು, ಶಿಶುನಾಳ ಶರೀಫರು ಮತ್ತು ನಾಗಲಿಂಗ ಸ್ವಾಮಿಗಳು, ಶಿಶುನಾಳ ಶರೀಫರು, ಮಡಿವಾಳಜ್ಜೋರು, ಸಿದ್ಧಾರೂಢರು ಇವರೆಲ್ಲ ಸಮಕಾಲೀನವರು. ಒಬ್ರಿಗೊಬ್ರು ಭೇಟಿಯಾಗೋದು, ಮಾತಾಡೋದು, ಇಂಥ ವಿಶೇಷ ಕಾರ್ಯಗಳನ್ನು ಮಾಡೋದು, ಇಂಥವು ಭಾಳ ಮಾಡ್ತಿದ್ರು ಅವರು. ಅವಾಗ ಶರೀಫರು ಮತ್ತು ನಾಗಲಿಂಗಜ್ಜೋರು ಭೇಟಿಯಾಗಿ ಮಾತಾಡ್ಕೋತ ಊರು ಊರು ತಿರುಗಾಡ್ತಿದ್ರು. ಅವರೆಲ್ಲೆಲ್ಲಿ ತಿರುಗಾಡ್ಕೋತ ಹೋಗುತ್ತಿದ್ರು ಅಲ್ಲೊಂದು ವಿಶೇಷವಾದ ಕಾರ್ಯಗಳನ್ನು ಮಾಡ್ಕೋತ ಹೋಗೋರು. ಲಕ್ಷ್ಮೀಶ್ವರದೊಳಗೆ ಮಠ ಸ್ಥಾಪನೆ ಆಗತೈತಿ ಅಂಥೇಳಿ ಮೊದಲ ಹೇಳಿದ್ರು ನಾಗಲಿಂಗ ಸ್ವಾಮಿಗಳು. ಆ ಮಾಹಿತಿಯನ್ನು ಈಗಾಗಲೇ ನಾನು ಮಡಿವಾಳಜ್ಜವರ ವಿಡಿಯೋದಲ್ಲಿ ಹಾಕಿದ್ದೀನಿ, ನಾಗಲಿಂಗಜ್ಜವರು ಮತ್ತು ಮಡಿವಾಳಜ್ಜವರ ಪವಾಡಗಳು ಅಂಥೇಳಿ ಅಲ್ಲಿ ನೀವು ನೋಡ್ಬೋದು. ಹಿಂಗೆ ಶಿಶುನಾಳ ಶರೀಫರು ಮತ್ತು ನಾಗಲಿಂಗಜ್ಜವ್ರು ಹೋಗೋ ಸಂದರ್ಭದೊಳಗೆ ರಾತ್ರಿ ಆಯಿತು. ರಾತ್ರಿ ಆದ ನಂತರ ಎಲ್ಲರೇ ಮಲ್ಕೋಬೇಕಲ್ಲ ಅಂಥೇಳಿ ಒಂದು ಹಾಳು ಬಿದ್ದಂತಹ ಗುಡಿ ಇತ್ತು. ಆಗಿಂದು ಹಳೆ ಕಾಲದ ಕಟ್ಟಿಗೆ ಗುಡಿ ಇತ್ತು. ಊರೊಳಗೆ ಅದೊಂದೇ ಗುಡಿ. ಆ ಊರಿನ ಜನರೆಲ್ಲ ಅದ ದೇವರಿಗೆ ಬೇಡ್ಕೋತಿದ್ರು, ಹರಕೆಯನ್ನು ಕಟ್ಕೋತಿದ್ರು. ಅದು ದ್ಯಾಮವ್ವನ ಗುಡಿ.
ಊರ ಹೊರಗಿನ ದ್ಯಾಮವ್ವನ ಗುಡಿ ಕಟ್ಟಿ ಮ್ಯಾಗ ಶರೀಫ್ರು ಮತ್ತು ನಾಗಲಿಂಗ ಅಜ್ಜವರು ಮಲ್ಕೋತಾರ. ಮಲ್ಕೊಂಡ ಒಂದು 2-3 ತಾಸಾಗಿತ್ತು. ರಾತ್ರಿ ಆದಂಗೆ ಆದಂಗೆ ಸ್ವಲ್ಪ ಥಂಡಿ ಭಾಳ ಹತ್ತಾಕೈತು ಅವ್ರಿಗೆ. ಇಬ್ಬರು ಪವಾಡ ಪುರುಷರೇ. ಶಿಶುನಾಳ ಶರೀಫರು ಕೂಡ ಹಲವಾರು ಪವಾಡಗಳನ್ನು ಮಾಡಿದ್ದು. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಅವರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಹೇಳ್ತೀನಿ. ಇನ್ನು ಈ ದ್ಯಾಮವ್ವನ ಗುಡಿ ಕಟ್ಟಿ ಮ್ಯಾಗ ಏನಪ್ಪ ಅಂದ್ರೆ ಮಲ್ಕೊಂಡಾಗ ಥಂಡಿ ಹತ್ತಿತ್ತು. ಇಬ್ಬರು ಏನು ವಿಚಾರ ಮಾಡ್ರು, ಇನ್ನು ಹೆಂಗಾರೆ ಮಾಡಿ ಸ್ವಲ್ಪ ಕಾಸ್ಕೋಬೇಕಲ್ಲ, ಬೆಚ್ಚಗೆ ಮಾಡ್ಕೋಬೇಕು ಅಂಥೇಳಿ ಏನು ಮಾಡ್ರು, ಕಟ್ಟಿಗೆ ಅದಾವನ ಅಂತೇಳಿ ಆ ಕಡೆ ಈ ಕಡೆ ಎಲ್ಲಾರು ಹುಡುಕ್ಯಾಡ್ತಿದ್ರು. ಎಲ್ಲ ಕಡೆ ಹುಡುಕ್ಯಾಡ್ರು, ಎಲ್ಲ ಹಸಿ ಗಿಡಗಳಿದ್ದು, ಯಾವ ಒಣ ಕಟ್ಟಿಗೆ ಸಿಗಲಿಲ್ಲ ಅವ್ರಿಗೆ. ಗುಡಿಯಾಗ ನೋಡ್ರು ದ್ಯಾಮವ್ವನ ಮೂರ್ತಿ ಕಟ್ಟಿಗೆದಿತ್ತು, ಸಿಂಹದ ಮ್ಯಾಗ ಕೂತಂತಹ ಮೂರ್ತಿ ಇತ್ತು. ಆ ಕಟ್ಟಿಗೆ ಮೂರ್ತಿಯನ್ನು ಹಿಂಗೆ ತೊಗೊಂಡು ಅದಕ್ಕೆ ಉರಿ ಹಚ್ಚುನು ಮತ್ತು ಕಾಸುಗಳ್ನು ಅಂಥೇಳಿ ಇಬ್ಬರು ಮಾತಾಡ್ಕೊಂಡ್ರು. ಆ ದ್ಯಾಮವ್ವನ ಮೂರ್ತಿಗೆ ಸುತ್ತಿರುವಂತಹ ವಸ್ತ್ರ, ಬಂಗಾರ ಅವು ಇವನ್ನೆಲ್ಲ ತೆಗೆದು ಕಟ್ಟಿ ಮ್ಯಾಗಿಟ್ರು. ಆ ಕಟ್ಟಿಗೆ ಮೂರ್ತಿ ದ್ಯಾಮವ್ವನ ಮೂರ್ತಿ ತಂದ ಹೊರಗೆ ಅಂಗಳ ಒಳಗೆ ಇಟ್ರು. ಇಟ್ಟ ಅದರ ದೀಪ ಹಚ್ಚಿದ ಎಣ್ಣೆ ಸುರಿದು ಅದ್ರ ಮ್ಯಾಗ ದೀಪವನ್ನು ಹಚ್ಚಿ ಉರಿ ಹಚ್ಚಿ ಕಾಸ್ಕೋತ ಕೂತ್ ಬಿಟ್ರು ಇಬ್ರು. ನೋಡ್ರಿ, ಜನ ಎಲ್ಲ ಈ ವಿಚಾರ ಗೊತ್ತಾಗಿ ಬಡಿಲಾಕ ಬಂದ್ರ ಅವ್ರು. ಏ ಇಬ್ರು ಯಾರೋ ಬಂದಾರೋ ಮತ್ತು ದ್ಯಾಮವ್ವನ ಗುಡಿಯಾಗಿನ ಮೂರ್ತಿ ತೊಗೊಂಡು ಅದಕ್ಕೆ ಉರಿ ಹಚ್ಚಿ ಕಾಸ್ಕೋಕತ್ತಾರ ಅಂತ ಹೇಳಿ ಒಬ್ಬ ಯಾವ ಹೇಳಿಬಿಟ್ಟ. ಮಂದೆಲ್ಲ ಬಂದು ಬಿಡ್ಯಾಕತ್ತ ಬಂದ್ರು. ನಾವೇನ ಕಾಸ್ಕೊಂಡಿಲ್ಲಪ್ಪ, ಮತ್ತು ಕಟ್ಟಿಗೆ ತಂದು ನಾವು ಇಟ್ಟು ಕಾಸ್ಕೋಕತ್ತೀವಿ, ಇದೇನು ದ್ಯಾಮವ್ವನ ಮೂರ್ತಿ ಅಲ್ಲ ಅಂತ ಹೇಳಿ. ಅದೇನೋ ಕಾಣಿಸ್ತಿತ್ತು, ದ್ಯಾಮವ್ವನ ಮೂರ್ತಿ ಏನೋ ಸುಟ್ಟಿಲ್ಲಾಗಿತ್ತು, ಇನ್ನೂ ಅದು ಸಿಂಹದ ಮುಖ, ಮೂರ್ತಿ, ಕೈಯ ಎಲ್ಲ ಕಾಣಿಸ್ತಿತ್ತು. ಆದರೂ ಇದು ದ್ಯಾಮವ್ವನ ಮೂರ್ತಿ ಅಲ್ರಿ ಅಂತ ಇವ್ರು ನಾವು ಇದು ನಮ್ಗೆ ಕಾಣ್ಸಕತ್ತೈತಿ ಇಲ್ಲಿ, ಮತ್ತು ನೀವು ಅಲ್ಲತ್ತ ಹೆಂಗತ್ತೀರಿ ಅಂತಂದ ಕೂಡಲೇ ಹೋಗಿ ಅಲ್ಲಿ ಗುಡಿಯಾಗ ನೋಡುದು ನಿಮ್ಮ ದ್ಯಾಮವ್ವ ಅಲ್ಲೇ ಕೂತಾಳ ನೋಡತ್ ಹೇಳಿ ಅಂದ್ರೆ ನಾಗಲಿಂಗಜ್ಜಿಯವ್ರು. ಎಲ್ಲ ಜನ ಒಳಗೆ ಗುಡಿಯಾಗ ಹೋಗಿ ನೋಡ್ರು, ದ್ಯಾಮವ್ವನ ಮೂರ್ತಿ, ಅವಳ ವಸ್ತ್ರ, ಅವರ ಆಭರಣ ಎಲ್ಲ ಅವಳ ಮ್ಯಾಗಿದ್ದು. ಅವಾಗ ಜನ ಅಂದರು, ನಮ್ಮ ತಪ್ಪಾಯ್ತ್ರಿ, ನಮ್ಮನ್ನ ಕ್ಷಮಿಸಿಬಿಡ್ರಿ, ನೀವು ಎಂಥ ಮಹಾನ್ ಪುರುಷರದ್ರಿ ಅಂಥೇಳಿ ನಮಗೆ ಗೊತ್ತಿಲ್ಲಾಗಿತ್ತು ಅಂಥೇಳಿ ಅವರು ಕ್ಷಮಾಪಣೆಯನ್ನು ಕೇಳಿ ಅವರು ಮೊರೆ ಹೋದರು. ಹಿಂಗೆ ವಿಚಿತ್ರ ಪವಾಡಗಳನ್ನು ಮಾಡೋರು ಯಾರು ಅಂತಂದರೆ ನಾಗಲಿಂಗ ಸ್ವಾಮಿಗಳು, ಶಿಶುನಾಳ ಶರೀಫರು. ಭಾಳ ವಿಚಿತ್ರ ಪವಾಡಗಳನ್ನು ಮಾಡಿದ್ದಾರೆ ಅವರು.
ಒಂದು ಸಲ ಏನಾಗಿತ್ತು, ಅವ್ರ ಪವಾಡಗಳನ್ನು ನಾನು ಗರಗದ ಮಡಿವಾಳಜ್ಜವರ ಕತೆ ಒಳಗೂ ಕೆಲವೊಂದು ಹೇಳಿದ್ದೀನಿ ನಾನು. ಬಾವಿಯೊಳಗೆ ಬಾಲೆಯನ್ನು ನುಗ್ಗಿಸಿದ್ದಾಗಿರ್ಬೋದು, ಮಡಿವಾಳಜ್ಜವರ ಆ ಜೋಳಿಗೆಯಲ್ಲಿದ್ದಂಥ ಬಂಗಾರವನ್ನು ನದಿಗೆ ಎಸೆದ ಅದರೊಳಗೆ ಕಲ್ಲು ಹಾಕಿಟ್ಟು ಮುಂದೆ ಹೋಗಿ ಕಲ್ಲಿನ ಮೇಲೆ ಮೂತ್ರ ವಿಸರ್ಜನೆ ಮಾಡಿ ಒಂದು ಬಂಗಾರದ ಕಲ್ಲು ಮಾಡಿ ಇಟ್ಟಿದ್ರು. ಇಂಥ ವಿಚಿತ್ರ ನಾಗಲಿಂಗ ಸ್ವಾಮಿಗಳು. ಅವರು ಕೊನೆಯ ಹಂತದಲ್ಲಿ ಒಂದು ಘಟನೆ ನಡೀತದ. ನಾಗಲಿಂಗಜ್ಜವ್ರ ಮಠದೊಳಗೆ ನೋಡ್ರಿ, ಎಲ್ಲ ಜಾತಿಯ ಧರ್ಮಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳು ಅಲ್ಲಿದಾವ. ಒಂದ್ಸಲ ಮೊಹರಂ ನಡಿಯಾಕತ್ತಿತ್ತು. ಮೊಹರಂದು ಪಂಜಾಗಳು ಕಟ್ಟಿಗೆ ಮೇಲೆ ಪಂಜಾಗಳಿದ್ದು. ಆ ಎರಡೂ ಪಂಜಾಗಳನ್ನು, ಮೊಹರಂದ ಪಂಜಾಗಳನ್ನು ಕಿತ್ಕೊಂಡು ಏನು ಮಾಡಿಬಿಟ್ಟಿದ್ರು ಅಂದ್ರೆ, ಮುಸ್ಲಿಮ್ರದು ತಗೊಂಡು ಅದನ್ನು ನನ್ನ ಮಠದಾಗ ಇಡತನಂತ ಹೇಳಿ ತೊಗೊಂಡು ಓಡಿ ಹೋಗಿದ್ರು. ಇಂಥ ವಿಚಿತ್ರ ಪುರುಷ ಯಾರಪ್ಪ ಅಂತಂದ್ರೆ ನಾಗಲಿಂಗಜ್ಜವರು. ಒಂದು ಸಲ ಏನಾಗಿತ್ತು, ಇನ್ನು ಅವರ ಕೊನೆಯಗಾಲ ಅಂತಿಮವಾಗಿ ಇನ್ನೇನು ಸಮೀಪಿಸ್ತಾ ಇತ್ತು. ಅವಾಗ ಅವ್ರು ಏನಂತಾರಂದ್ರೆ, ಅಲ್ಲಿ ಒಂದು ಬೈಬಲ್ ಇತ್ತು, ಕ್ರಿಶ್ಚಿಯನ್ರ ಬೈಬಲ್. ಅದಕ್ಕೊಂದು ದೊಡ್ಡ ಮಳೆ ತಗೊಂಡು ಏನು ಮಾಡಿಬಿಟ್ರು ಅಂತಂದ್ರೆ, ತೂತ ತೆಗೆದ್ರ ನಾಟ ನಡ್ಬರ್ಕ ಒಂದು ಸ್ವಲ್ಪ ದೊಡ್ಡದ ತೂತ ತೆಗೆದಿದ್ರು. ತೆಗೆದ ಅದನ್ನು ಜನರಿಗೆ ತೋರಿಸಿ ಹೇಳಿದ್ರು, ನೋಡ್ರಿ ಈ ತೂತ ಪ್ರತಿ ವರ್ಷ ಸ್ವಲ್ಪ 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 ಏನು ಹಾಕೋತ ಬರ್ತೈತಿ ಅಂತಂದ್ರೆ ಮುಚ್ಚೋತ ಬರ್ತೈತಿ. ಯಾವಾಗ ಈ ಎಲ್ಲ ತೂತ ಮುಚ್ಚಿ ಒಳಗಿನ ಅಕ್ಷರ ಎಲ್ಲ ಮತ್ತೆ ಇದ್ರೊಳಗಿನ ಕ್ಲಿಯರ್ ಕಾಣಿಸ್ತಾವಲ್ಲ, ಆ ತೂತೆಲ್ಲ ಮುಚ್ಚತೈತ್ಲೆ, ಅವಾಗ ನಾ ಏನಪ್ಪಾ ಅಂತಂದ್ರೆ ಮತ್ತೊಮ್ಮೆ ಈ ಭೂಮಿಯ ಮೇಲೆ ಪ್ರವೇಶ ಪಡ್ಕೋತೀನಿ, ಮತ್ತೆ ಪುನರ್ಜನ್ಮವನ್ನು ಪಡ್ಕೊಂಡು ನಾ ಮತ್ತೆ ಈ ಭೂಮಿಗೆ ಬರ್ತೀನಿ ಅಂತ ಹೇಳಿ ಒಂದು ಭರವಸೆಯನ್ನು ಇಟ್ಟು ಅವರು ಹೋಗಿದ್ರು. ಇನ್ನೂ ಆದರೂ ಆ ಮಠದೊಳಗೆ ನೀವು ನೋಡ್ಬೋದು, ನವಲಗುಂದದ ನಾಗಲಿಂಗ ಮಠದೊಳಗೆ ಬೈಬಲದ ತೂತ ಸಣ್ಣ ಹಾಕೋತ ಬಂದೈತಿ. ಈಗ ಒಂದು ಸ್ವಲ್ಪ ಸಣ್ಣ ತೂತ ಅಷ್ಟ ಉಳದೈತಿ. ಅಲ್ಲಿರುವಂಥ ಆಚಾರ್ಯರಿಗೆ ನೀವು ತೋರಿಸು ಅಂದ್ರೆ ಅವ್ರು ತೋರಿಸ್ತಾರೆ. ಅಲ್ಲಿ ಮುಸ್ಲಿಮರ ಪಂಜಗಳನ್ನು ನೀವು ಅವರ ಗರ್ಭಗುಡಿಯ ಒಳಗೆ ಅಲ್ಲಿ ಸೈಡ್ ಇಟ್ಟಿದ್ದಾರೆ, ನೀವು ಅದನ್ನು ನೋಡ್ಬೋದು. ಅದರ ಜೊತೆ ಚಟ್ಟವನ್ನು ಪಲ್ಲಕ್ಕಿ ಮಾಡ್ಕೊಂಡಂತಹ ಆ ಚಟ್ಟನೂ ಸಹ ಆ ಮಠದ ಹಿಂಬದಿಯಲ್ಲಿ ಐತಿ. ಸಿದ್ಗಿ ಅಂತ ಹೇಳಿ ಕರೀತಾರೆ ಅದಕ್ಕೆ. ಅವರು ಮಾಡಿರುವಂಥ ಎಲ್ಲ ಪವಾಡಗಳನ್ನು ಚಿತ್ರಿಸಿ ಅದರ ಬಗ್ಗೆ ಮಾಹಿತಿಯನ್ನು ಬರೆದು ಅದರ ಗೋಡೆಗಳ ಮೇಲೆ, ಎಲ್ಲ ಗೋಡೆಗಳ ಮೇಲೆ ಹಚ್ಚಿದ್ದಾರೆ. ಅದನ್ನೆಲ್ಲ ನೀವು ನೋಡಬಹುದು.
ಹಿಂಗೆ ವಿಶೇಷವಾದಂತಹ ಪವಾಡಗಳನ್ನು ನಾಗಲಿಂಗಜ್ಜವರು ಬಹಳ ಮಾಡ್ತಿದ್ರು. ಸತ್ತ ಒಂದು ವರ್ಷದ ನಂತರ ಉಳವಿ ಚನ್ನ ಬಸವೇಶ್ವರರ ಜಾತ್ರೆಯ ತೇರ್ ಮುಂದೆ ಇವರು ನಿಂತಿದ್ರು. ಈ ಘಟನೆಯನ್ನು ಈಗಾಗಲೇ ನಾನು ಮಡಿವಾಳಜ್ಜವರು ಮಾಹಿತಿ ಹೇಳೋ ಸಂದರ್ಭದೊಳಗೆ ಹೇಳಿದ್ದೆ. ಅವಾಗ ನವಲಗುಂದದ ಒಬ್ಬ ಮನುಷ್ಯ ಆ ಜಾತ್ರೆಗೆ ಹೋಗಿ, ಏನಿದು ನಾಗಲಿಂಗಜ್ಜವ್ರ ಕಂಡಂಗೆ ಕಾಣಿಸ್ಲಕತ್ತಾರಲ್ಲ ಅಂಥೇಳಿ ಅವ್ರ ಸಮೀಪ ಹೋಗಿದ್ದ. ಸಮೀಪ ಹೋಗಿ ನೋಡ್ರೆ ನಾಗಲಿಂಗ ಅಜ್ಜವರೇ. ಅಜ್ಜಾರ, ಸತ್ತು ನೀವು ಒಂದು ವರ್ಷ ಆಯ್ತು ಮತ್ತು ಇಲ್ಲಿ ನೀವು ಕಂಡ್ರಲ್ಲ ಅನ್ನೋ ಎಂಥ ಪುಣ್ಯವಂತ, ನಿಮ್ಮ ದರ್ಶನವನ್ನು ನಾನು ಪಡ್ಕೊಂಡೆ ಅಂತೇಳಿ ಹಿಗ್ಗಿ ಸತ್ತವ. ಅವಾಗ ನಾಗಲಿಂಗಜ್ಜವ್ರು ಅಂದ್ರು, ಏ ನಾ ಇಲ್ಲಿ ಅದನೆ ಅಂತ ಹೇಳಿ ಯಾರಿಗೂ ಒಬ್ರಿಗೂ ಹೇಳ್ತಕ್ಕದ್ದಲ್ಲ, ಮತ್ತು ಈ ವಿಷಯ ನಿನಗೊಬ್ಬಗ ಗೊತ್ತಿರ್ಬೇಕು, ಊರಾಗ ನೀ ಎಲ್ಲಿ ಮಾತಾಡಕ್ ಹೋಗ್ಬಾರ್ದು ಇದನ್ನ ಅಂತ ಹೇಳ್ರು. ಆಯ್ತು ರೀ, ನೀವು ಅಂದಂಗೆ ಆಗಲಿ ಅಂತ ಹೇಳಿ ಅವನು ಅಂದ. ನೋಡ್ರಿ, ಅವ್ರು ಸತ್ತ ಒಂದು ವರ್ಷ ಆಗಿತ್ತು. ಉಳವಿ ಚನ್ನಬಸವೇಶ್ವರ ಜಾತ್ರೆ ಒಳಗೆ ತೇರ ಮುಂದೆ ನಿಂತಿದ್ರು. ಬಹಳ ವಿಚಿತ್ರ ಪವಾಡಗಳು ಅವರು. ಆ ಗರ್ಭಗುಡಿ ಒಳಗೆ 3 ದಿವಸ, ಆ ನವಲಗುಂದದ ಒಂದು ಗರ್ಭಗುಡಿ ಒಳಗೆ 3 ದಿವಸ ಕುಂತಿದ್ರು. ಹೊರಗೆ ಬಂದ 3 ದಿವಸ ಆದರೂ ಹೊರಗೆ ಬರುವಾರು ಮಂದೆಲ್ಲ ನಾವು ಏ ಒಳಗೆ ಅವ್ರು ಅಲ್ಲೇ ಸತ್ತಾರೋ ಇನ್ನು ತೆಗೆದು ಬಿಡ್ರಿ ಅಂತ ಹೇಳಿ ಕೆಲವೊಂದು ಜನ ಅಪವಾದ ಕೂಡ ಅವ್ರು ಇರ್ತಾರೆ ನೋಡ್ರಿ. ಏ ಅವ್ರು ಅಲ್ಲೇ ಒಳಗೆ ಸತ್ತಿರ್ತಾರೋ ಮತ್ತು ಅಲ್ಲೇ ಮಣ್ಣು ಮಾಡಿ ಮುಚ್ಚಿಬಿಡ್ರಿ ಅಂತೇಳಿ. ಎಲ್ಲ ನವಲಗುಂದ ನಾಗಲಿಂಗಜ್ಜವ್ರು ಅಂದ್ರೆ ಭಾಳ ಪವಾಡ ಪುರುಷರವರು, 3 ದಿವಸ ಬಿಟ್ಟು ಬರ್ತನಂದಾರ, ನಾವು ಕಾಯ್ತೀವಿ ಅಂತ ಹೇಳಿ ಸ್ವಲ್ಪ ಜನ. 3 ದಿವಸ ಆದ ಬಳಿಕ ನಾಗಲಿಂಗಜ್ಜವ್ರು ಹೊರಗೆ ಬಂದ್ರೆ ಅವ್ರು ನಾಗಲಿಂಗಜ್ಜವ್ರ ಗತೆ ಕಾಣಿಸ್ತಿಲ್ಲ ಇದ್ರು, ಸಾಕ್ಷಾತ್ ಮೌನೇಶ್ವರನ ರೀತಿ ಕಾಣಿಸ್ತಿದ್ರು. ಅಲ್ಲಿ ಜನ ಅನ್ನೋರು ನಾಗಲಿಂಗಜ್ಜವ್ರೇ ಒಳಗೆ 3 ದಿವಸ ಆಯ್ತು ಹೋಗ್ಯಾರು, ಬರುವಾಗಾದ್ರ ಮೌನೇಶ್ವರರು ಬಂದಂಗೆ ಆಗ್ಲಿಕ್ಕತ್ತೈತ್ಲ, ಮೌನೇಶ್ವರ ಗತೆ ಕಾಣ್ಸಕತ್ತಾರಲ್ಲ ಅಂತ ಹೇಳಿ. ಆ ಚಪ ಕೊಡಲಿ ಮತ್ತು ಕೈಯೊಳಗೆ ಕಮಂಡಲ ಇದನ್ನೆಲ್ಲ ಹಿಡ್ಕೊಂಡ ಆ ಜುಟ್ಟು ಮತ್ತು ಅವರ ವೇಷಭೂಷಣವನ್ನು ನಾವು ನೋಡ್ರೆ ಸಾಕ್ಷಾತ್ ಮೌನೇಶ್ವರರ ಗತಿನ ಕಾಣಿಸ್ತಿದ್ರು. ಇಂಥ ಹಲವಾರು ಪವಾಡಗಳನ್ನು ಅವ್ರು ಮಾಡಿದ್ದಾರೆ. ಒಬ್ಬ ಆಚಾರ್ಯ ಮನೆಗೆ ಹೋಗಿ, ಆಚಾರ್ಯ ಪತ್ತಾರಕೆ ಕೆಲಸ ಮಾಡ್ತಿದ್ದ ಆಚಾರ್ಯ ಅಕ್ಕಸಾಲಿಗ. ಆ ಆಚಾರ್ಯ ಮನೆಗೆ ಹೋದ್ರು. ಹೋಗಿ ಒಂದು ಕೂಸು ಆಡ್ತಿತ್ತು, ನಾಗಲಿಂಗಜ್ಜವ್ರನ್ನ ಎತ್ಕೊಂಡು ಬಗಲಾಗ ಕುಣ್ಸ್ಕೊಂಡ್ಬಿಟ್ರು.
ಅವಾಗ ಅವ್ರ ಅವ್ವ ಅಪ್ಪ ಅಂದರು, ನಾಗಲಿಂಗಜ್ಜವ್ರ ನಿಮ್ಮ ವರಪ್ರಸಾದದಿಂದ ಹುಟ್ಟ್ಯಾನ ನೋಡ್ರಿ ಅಂತೇಳಿ. ಹೌದು ಹೌದು, ಇವ ನೀವು ಇರೋ ತಕ ನಿಮ್ಮ ಮಗ, ನೀವು ಸತ್ತ ಬಳಕ ಇವ ನನ್ನ ಮಗ ಅಂತಂದ್ರು. ಅವ್ರಿಗೆ ಗೊತ್ತಾಗ್ಲಿಲ್ಲ ಇವ್ರು ಏನನ್ನತ್ತಾರ ಅಂತ ಹೇಳಿ. ನೋಡ್ರಿ, ಕೆಲವೊಂದು ವರ್ಷಗಳ ನಂತರ ಇಬ್ಬರು ಅವರು ಆಚಾರ್ಯ ದಂಪತಿಗಳು ಮರಣ ಹೊಂತಾರೆ. ಮರಣದ ಹೊಂದಿದ ನಂತರ ಆ ಮಗು ನಾಗಲಿಂಗಜ್ಜವ್ರ ಹಂತಿಕನ ಬೆಳೀತಾನ. ನಾಗಲಿಂಗಜ್ಜವರ ನಂತರ ಅವರ ಆಸ್ಥಾನಕ್ಕೆ, ಆ ಪೀಠಕ್ಕೆ ಮುಂದಿನ ಪೀಠಾಧಿಪತಿಯಾಗಿ ಅದೇ ಹುಡುಗ ಏನಪ್ಪಾ ಅಂತಂದ್ರೆ ಬರ್ತಾನೆ. ಈ ವಿಚಾರವನ್ನ ಅವ್ರ ಮನೆಗೆ ಹೋಗಿ ತಿಳಿಸಿದಂಥವ್ರು ಯಾರು ಅಂತಂದ್ರೆ ನವಲಗುಂದ ನಾಗಲಿಂಗಜ್ಜವರು. ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಾನು ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ.